ಪಿತೂರಿಯನ್ನ ಮಾಡ್ಲಾಗ್ತಾ ಇದೆ ಅನ್ನುವಂತ ಅನೇಕ ಆರೋಪಗಳು ಕೇಳಿ ಬಂದ್ವು. ಧರ್ಮಸ್ಥಳ ಅಪಪ್ರಚಾರದ ಹಿಂದೆ ಮಿಷನರಿಗಳಿದ್ದಾರಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಎಲ್ಲ ಅಪಪ್ರಚಾರ, ವ್ಯವಸ್ಥಿತ ಷಡ್ಯಂತ್ರ ಇದೆಲ್ಲವನ್ನೂ ಕೂಡ ಮಾಡೋದ್ರಿಂದ ಯಾರಿಗೆ ಏನು ಲಾಭ, ಯಾರು ಏನ್ ಪಡ್ಕೊಳ್ತಾರೆ, ಯಾರು ಏನ್ ಕಳ್ಕೊಳ್ತಾರೆ, ಇಂಥ ಒಂದು ಲಾಭ ನಷ್ಟದ ಲೆಕ್ಕಾಚಾರಗಳು ಅನೇಕ ವರ್ಷಗಳಿಂದಲೂ ಕೂಡ ನಡೀತಾ ಇದೆ. ಇದರ ಹಿಂದೆ ಹಾಗಾದ್ರೆ ಮಿಷನರಿಗಳಿದ್ಯಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಅಮೆರಿಕಾದಿಂದ ಕಂತೆ ಕಂತೆ ಹಣ ಹರಿದು ಬರ್ತಾ ಇದೆಯಾ? ಹಾಗಾದ್ರೆ ಚೆನ್ನೈ ರಾಜಕಾರಣಿ ಮೂಲಕ ಕರ್ನಾಟಕಕ್ಕೆ ದುಡ್ಡು ಬಂತ? ರಿಪಬ್ಲಿಕ್ ಕನ್ನಡದಲ್ಲಿ ಸಂಬರಗಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ, ಒಂದಷ್ಟು ಸ್ಫೋಟಕ ಅಂಶಗಳನ್ನ ಕೂಡ ಹೇಳಿದ್ದಾರೆ. ಈ ಮಿಷನರಿಗಳು ಫಂಡಿಂಗ್ ಅನ್ನ ಮಾಡ್ತಾ ಇರೋದಾದ್ರೆ ಅವರ ಅಸಲಿ ಟಾರ್ಗೆಟ್ ಹಾಗಾದ್ರೆ ಯಾರು ಅನ್ನುವಂತ ಪ್ರಶ್ನೆ. ಹಿಂದೂ ಗುರುಗಳೇ ಅವರ ಅಸಲಿ ಟಾರ್ಗೆಟ್ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಹಿಂದೂಗಳಲ್ಲಿ ಬಿರುಕನ್ನ ಉಂಟು ಮಾಡೋದಕ್ಕೆ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ವಿಚಾರ. ಸಾಮಾಜಿಕ ಕಾರ್ಯಕರ್ತ prashanth sambargi ಈಗ ಆರೋಪವನ್ನ ಮಾಡಿದ್ದಾರೆ. ಧರ್ಮಸ್ಥಳದ ಬೆನ್ನು ಮುರಿದ್ರೆ ಧರ್ಮ ಪ್ರಚಾರ ಮಾಡಬಹುದು ಅನ್ನುವಂತ ಐಡಿಯಾಲಜಿ, ಆ ರೀತಿಯಾಗಿ ಧರ್ಮ ಪ್ರಚಾರ ಮಾಡಬಹುದು ಅನ್ನುವಂತ ಪ್ಲಾನಿಂಗ್ ಇದೆಲ್ಲವೂ ಕೂಡ ನಡೆದಿದೆ ಅನ್ನುವಂಥದ್ದನ್ನ ಈಗ ಸಾಮಾಜಿಕ ಕಾರ್ಯಕರ್ತರಾದಂತಹ prashanth sambargi ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಈ ಹಿಂದೆ 2023ರಲ್ಲಿ ಅವರು ಇದ್ರ ಬಗ್ಗೆ ಪತ್ರವನ್ನ ಕೂಡ ಬರೆದಿದ್ರು ಅನ್ನುವಂಥದ್ದನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ.
ಹಿಂದೂಗಳ ಧಾರ್ಮಿಕ ಪುಣ್ಯಕ್ಷೇತ್ರ ಧರ್ಮಸ್ಥಳ, ಧರ್ಮಸ್ಥಳದ ಮೇಲೆ ಬಾಹ್ಯ ಶಕ್ತಿಗಳಿಂದ ಆಗ್ತಿರುವಂತ ಷಡ್ಯಂತ್ರದ ಬಗ್ಗೆ ಇವತ್ತು ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ನಿಮಗೆ 2023ರಲ್ಲಿ ಇಂಥದ್ದೊಂದು ಡೌಟ್ ಬರೋದಕ್ಕೆ ಕಾರಣ ಏನು ಸರ್, ರೀಸನ್ ಏನು?
ಅನೇಕ ಹಿಂದೂ ಧರ್ಮದ ಗುರುಗಳನ್ನ ಟಾರ್ಗೆಟ್ ಮಾಡಬೇಕು ಅನ್ನೋ ಒಂದು ಷಡ್ಯಂತ್ರ ಇತ್ತು. ಅದ್ರ ಬಗ್ಗೆ ನಾನು ಧ್ವನಿ ಎತ್ತಿದ್ದೆ. ಅದಲ್ಲದೆ ಸೆಪ್ಟೆಂಬರ್ 1, 2023ಕ್ಕೆ ಈ ಧರ್ಮ ಪ್ರಚಾರಕರು, ಅಮೇರಿಕದಲ್ಲಿ ಕೂತ್ಕೊಂಡಿರ್ತಕ್ಕಂಥ ಧರ್ಮ ಪ್ರಚಾರಕರು, ಚೆನ್ನೈಯಲ್ಲಿರ್ತಕ್ಕಂಥ ಅನೇಕ ಧರ್ಮ ಪ್ರಚಾರಕರನ್ನು ಹಿಡ್ಕೊಂಡು ಕರ್ನಾಟಕದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಮಾಡಬೇಕು, ಈ ಹಿಂದೂ ಧರ್ಮದ ಬಗ್ಗೆ ಅಸೂಯೆ ಉಂಟು ಮಾಡಬೇಕು, ಹಿಂದೂ ಧರ್ಮದಲ್ಲಿ ಬಿರುಕನ್ನು ಉಂಟು ಮಾಡಬೇಕು, ಇಲ್ಲಿನ ಒಂದು ಪ್ರಚಾರಕ್ಕೆ ಅಥವಾ ಧರ್ಮ ಮತಾಂತರಕ್ಕೆ ಯಾವುದು ಅಡ್ಡಿಯಾಗಿದೆ, ಯಾವುದು ತಡೆಗೋಡೆ ಆಗಿದೆ, ಆ ತಡೆಗೋಡೆಯನ್ನ ನೆಲಸಮ ಮಾಡಬೇಕು ಅಂತ ಹೇಳಿ ಹೊರಟಂಥ ಕಾರ್ಯಕ್ರಮವೇ ಈ ಧರ್ಮ ಪ್ರಚಾರಕರು ಒಂದು ಇಂಟರ್ನ್ಯಾಷನಲ್ ವೆಬ್ಸೈಟನ್ನು ಮಾಡಿ ಅಲ್ಲಿ ಎಲ್ಲೆಲ್ಲಿ ಕನ್ವರ್ಷನ್ ಆಗ್ತಾ ಇಲ್ಲ, ಎಲ್ಲೆಲ್ಲಿ ಕನ್ವರ್ಷನ್ ಕಮ್ಮಿ ಆಗ್ತಾ ಇದೆ, ಭಾರತದಲ್ಲಿ ಹೆಚ್ಚಾಗಿ ಕನ್ವರ್ಷನ್ ಆಗಿರುವ ರಾಜ್ಯ ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಒಡಿಸ್ಸಾ ಆಗಿರ್ಬೋದು, ಪಶ್ಚಿಮ ಬಂಗಾಳ ಆಗಿರ್ಬೋದು, ಎಲ್ಲ ಕಡೆ ಧರ್ಮ ಪರಿವರ್ತನೆ ಆಗ್ತಾ ಇದೆ. ಕರ್ನಾಟಕದಲ್ಲಿ ಯಾಕೆ ಆಗ್ತಾ ಇಲ್ಲ ಅನ್ನೋ ಒಂದು ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಕರ್ನಾಟಕದಲ್ಲಿ ಧರ್ಮಸ್ಥಳ ಒಂದು ಕೇಂದ್ರ ಬಿಂದುವಲ್ಲಿದೆ. ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಅನೇಕ ಸವಲತ್ತುಗಳು ಮತ್ತು ಆ ಧರ್ಮದ ಆ ದೇವರ ಬಗ್ಗೆ ಇರ್ತಕ್ಕಂಥ ಪವಿತ್ರತೆಯನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಇಂಟರ್ನ್ಯಾಷನಲ್ ಕಂಪ್ನಿ ಏನಿದೆ ಇದು, ಇದನ್ನು ಸ್ಟಡಿ ಮಾಡಿ ನಮ್ಮ ಪ್ರಚಾರಕ್ಕೆ ಮತ್ತು ನಮ್ಮ ಧರ್ಮ ಪರಿವರ್ತನೆಗೆ ಯಾವುದು ಅಡ್ಡಗೋಡೆಯಾಗಿ ನಿಂತ್ಕೊಂಡಿದೆ, ಯಾವುದು ಅಡ್ಡಗೋಡೆಯಾಗಿ ನಿಂತ್ಕೊಂಡಿರ್ತಕ್ಕಂಥದ್ದು. ಒಂದು ಊಟ ಬೇಕು, ಒಂದು ಹಾಸ್ಪಿಟಲ್ ಬೇಕು, ಒಂದು ಎಜುಕೇಷನ್ ಬೇಕು. ಇದನ್ನ ಎಲ್ಲಿ ಕಮ್ಮಿ ಇದೆಯೋ ಅಲ್ಲಿ ಪ್ರಚಾರ ಮಾಡಬೇಕು. ಆದರೆ ಇದು ಸಂಪತ್ತಾಗಿ ಹೆಚ್ಚಾಗಿ ಇರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿ. ಅದನ್ನು ನಾವು ಬೆನ್ಮುರಿದ್ರೆ, ಆ ಸಂಸ್ಥೆಯನ್ನು ನಾವು ಮಟ್ಟ ಹಾಕಿದ್ರೆ ಕರ್ನಾಟಕದಲ್ಲಿ ಧರ್ಮ ಪ್ರಚೋದನೆ ಮತ್ತು ಧರ್ಮ ಕನ್ವರ್ಷನ್ ಅನ್ನ ಹೆಚ್ಚಾಗಿ ಮಾಡ್ಬೋದು ಅಂತ ಹೇಳಿ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಚೆನ್ನೈನ ಮಾಜಿ ಒಬ್ಬ ಸಿಟ್ಟಿಂಗ್ MP ಮುಖಾಂತರ ಇದನ್ನ ಹುನ್ನಾರ ಮಾಡಿದ್ರು. ಅದು ನಾನು 2023 ಸೆಪ್ಟೆಂಬರ್ 1ಕ್ಕೇನೆ ಹೋಮ್ ಮಿನಿಸ್ಟ್ರಿ ಅಮಿತ್ ಶಾ ಅವ್ರಿಗಾಗಿರ್ಬೋದು, ಇಲ್ಲಿನ DIG ಆಗಿರ್ಬೋದು, ಆಗಿನ ಹೋಮ್ ಮಿನಿಸ್ಟರ್ ಆಗಿರ್ಬೋದು, DCPಗಾಗಿರ್ಬೋದು, ನನ್ನ ಕಂಪ್ಲೇಂಟ್ ಕಾಪಿಯನ್ನು ಇಲ್ಲಿ ಪ್ರಚಾರಕ್ಕಾಗಿ ಧರ್ಮವನ್ನು ಬಳಸ್ಕೊಂಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟನ್ನು ನಾನು ಅವಾಗಲೇ 2023 ಸೆಪ್ಟೆಂಬರ್ 1ಕ್ಕೇನೆ ಮಾಡಿ ಕರ್ನಾಟಕ ಪ್ರೆಸ್ ಕ್ಲಬ್ಬಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿದ್ದೆ.
ಧಾರ್ಮಿಕ ಪುಣ್ಯ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟು ಅಲ್ಲಿ ಮತಾಂತರದ ಬಗ್ಗೆ ಅವರು ಮಾಡಿದಂಥ ಷಡ್ಯಂತ್ರವನ್ನು 2023ರಲ್ಲೇ prashanth sambargi ಅವರು ಹೇಳಿದ್ರು, ಆ ಕುರಿತಾಗಿ ಧ್ವನಿ ಎತ್ತಿದ್ರು. ಈಗ ಇಲ್ಲಿಯವರೆಗೂ ಕೂಡ ಬಂದು ನಿಂತಿದೆ. ಮುಂದೆ ಇದು ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ಬೆಂಗಳೂರು.
ಇನ್ನು prashanth sambargi ಮಹೇಶ್ ಶೆಟ್ಟಿ ತಿಮರೋಡಿ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳಿದ್ರು ಬನ್ನಿ ನೋಡೋಣ.
ಈಗ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತ ಈ ಎಲ್ಲ ಹೈಡ್ರಾಮಕ್ಕೂ ತಾವು ಹೇಳ್ತಿರುವಂತ ಮತಾಂತರ ವಿಚಾರಕ್ಕೂ ಏನ್ ಸಂಬಂಧ ಇದೆ ಸರ್?
ನೋಡಿ, ಮಹೇಶ್ ತಿಮರೋಡಿ ಆಗಿರ್ಬೋದು, ಮಟ್ಟಣ್ಣವರಾಗಿರ್ಬೋದು, ಜಗದೀಶ್ ಆಗಿರ್ಬೋದು, ಅನೇಕ ವಕೀಲರಾಗಿರ್ಬೋದು, ಕೇವಲ ಪೊಪೆಟ್ ಮಾತ್ರ. ಅವರಿಗೆ ಸಂಭಾವನೆ ಮತ್ತು ಅವರಿಗೆ ಬರ್ತಕ್ಕಂಥ ಬಕ್ಷಿಸು ಏನಿದೆ, ಧರ್ಮದ್ರೋಹದ ಕೆಲಸ ಮಾಡಲಿಕ್ಕೆ ಬರ್ತಕ್ಕಂಥ ದುಡ್ಡೇನಿದೆ, ಇದು ಅಂತಾರಾಷ್ಟ್ರೀಯ ಕನ್ವರ್ಷನ್ ರ್ಯಾಕೆಟಿನ ಮುಖಾಂತರ ಚೆನ್ನೈಗೆ ಬಂದು ಚೆನ್ನೈಲಿರ್ತಕ್ಕಂಥ ಒಬ್ಬ ಪೊಲಿಟಿಷಿಯನ್ ಯಾರು ಧರ್ಮ ಮತಾಂತರ ಮಾಡುವ, ಧರ್ಮ ಪ್ರಚಾರ ಮಾಡುವ ಶಕ್ತಿ ಕೇಂದ್ರ ಬಿಂದು ಆಗಿದೆ, ಅಲ್ಲಿಂದ ದುಡ್ಡು ಈಗ ಇವರಿಗೆ ಬಂದಿದೆ. ಸಮೀರ್ ಆಗಿರ್ಬೋದು, ಎಲ್ಲರೂ ಕೇವಲ ಪೊಪೆಟ್ ನೆಪ ಮಾತ್ರ. ಅವರ ಉದ್ದೇಶ ಅವರಿಗೆ ದುಡ್ಡು ಕೊಟ್ಟು ಹಿಂದೂಗಳನ್ನೇ ಎತ್ಕಡಿಸಿ ಹಿಂದೂಗಳಿಂದನೇ ಹಿಂದೂ ಧರ್ಮವನ್ನ ವಿಭಜನೆ ಮಾಡಬೇಕು. ಕರ್ನಾಟಕದಲ್ಲಿರ್ತಕ್ಕಂಥ OBCಗಳು, ಹೆಚ್ಚಾಗಿ ಧರ್ಮಸ್ಥಳವನ್ನ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ OBCಗಳು.
ಅನೇಕ ರೀತಿಯ ಅಪಪ್ರಚಾರಗಳು, ವ್ಯವಸ್ಥಿತ ಷಡ್ಯಂತ್ರಗಳು, ವ್ಯವಸ್ಥಿತವಾದಂತ ಪಿತೂರಿಯನ್ನ ಮಾಡ್ಲಾಗ್ತಾ ಇದೆ ಅನ್ನುವಂತ ಅನೇಕ ಆರೋಪಗಳು ಕೇಳಿಬಂದ್ವು. ಧರ್ಮಸ್ಥಳ ಅಪಪ್ರಚಾರದ ಹಿಂದೆ ಮಿಷನರಿಗಳಿದ್ದಾರಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಎಲ್ಲ ಅಪಪ್ರಚಾರ, ವ್ಯವಸ್ಥಿತ ಷಡ್ಯಂತ್ರ ಇದೆಲ್ಲವನ್ನೂ ಕೂಡ ಮಾಡೋದ್ರಿಂದ ಯಾರಿಗೆ ಏನು ಲಾಭ, ಯಾರು ಏನ್ ಪಡ್ಕೊಳ್ತಾರೆ, ಯಾರು ಏನ್ ಕಳ್ಕೊಳ್ತಾರೆ, ಇಂಥ ಒಂದು ಲಾಭ ನಷ್ಟದ ಲೆಕ್ಕಾಚಾರಗಳು ಅನೇಕ ವರ್ಷಗಳಿಂದಲೂ ಕೂಡ ನಡೀತಾ ಇದೆ. ಇದರ ಹಿಂದೆ ಹಾಗಾದ್ರೆ ಮಿಷನರಿಗಳಿದ್ಯಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಅಮೆರಿಕಾದಿಂದ ಕಂತೆ ಕಂತೆ ಹಣ ಹರಿದು ಬರ್ತಾ ಇದೆಯಾ ಹಾಗಾದ್ರೆ? ಚೆನ್ನೈ ರಾಜಕಾರಣಿ ಮೂಲಕ ಕರ್ನಾಟಕಕ್ಕೆ ದುಡ್ಡು ಬಂತ? ರಿಪಬ್ಲಿಕ್ ಕನ್ನಡದಲ್ಲಿ ಸಂಬರಗಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ, ಒಂದಷ್ಟು ಸ್ಫೋಟಕ ಅಂಶಗಳನ್ನ ಕೂಡ ಹೇಳಿದ್ದಾರೆ. ಈ ಮಿಷನರಿಗಳು ಫಂಡಿಂಗ್ ಅನ್ನ ಮಾಡ್ತಾ ಇರೋದಾದ್ರೆ ಅವರ ಅಸಲಿ ಟಾರ್ಗೆಟ್ ಹಾಗಾದ್ರೆ ಯಾರು ಅನ್ನುವಂತ ಪ್ರಶ್ನೆ. ಹಿಂದೂ ಗುರುಗಳೇ ಅವರ ಅಸಲಿ ಟಾರ್ಗೆಟ್ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಹಿಂದೂಗಳಲ್ಲಿ ಬಿರುಕನ್ನ ಉಂಟು ಮಾಡೋದಕ್ಕೆ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ವಿಚಾರ. ಸಾಮಾಜಿಕ ಕಾರ್ಯಕರ್ತ prashanth sambargi ಈಗ ಆರೋಪವನ್ನ ಮಾಡಿದ್ದಾರೆ. ಧರ್ಮಸ್ಥಳದ ಬೆನ್ನು ಮುರಿದ್ರೆ ಧರ್ಮ ಪ್ರಚಾರ ಮಾಡಬಹುದು ಅನ್ನುವಂತ ಐಡಿಯಾಲಜಿ, ಆ ರೀತಿಯಾಗಿ ಧರ್ಮ ಪ್ರಚಾರ ಮಾಡಬಹುದು ಅನ್ನುವಂತ ಪ್ಲಾನಿಂಗ್ ಇದೆಲ್ಲವೂ ಕೂಡ ನಡೆದಿದೆ ಅನ್ನುವಂಥದ್ದನ್ನ ಈಗ ಸಾಮಾಜಿಕ ಕಾರ್ಯಕರ್ತರಾದಂತಹ prashanth sambargi ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಈ ಹಿಂದೆ 2023ರಲ್ಲಿ ಅವರು ಇದ್ರ ಬಗ್ಗೆ ಪತ್ರವನ್ನ ಕೂಡ ಬರೆದಿದ್ರು ಅನ್ನುವಂಥದ್ದನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ.
ಹಿಂದೂಗಳ ಧಾರ್ಮಿಕ ಪುಣ್ಯಕ್ಷೇತ್ರ ಧರ್ಮಸ್ಥಳ, ಧರ್ಮಸ್ಥಳದ ಮೇಲೆ ಬಾಹ್ಯ ಶಕ್ತಿಗಳಿಂದ ಆಗ್ತಿರುವಂತ ಷಡ್ಯಂತ್ರದ ಬಗ್ಗೆ ಇವತ್ತು ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ನಿಮ್ಗೆ 2023ರಲ್ಲಿ ಇಂಥದ್ದೊಂದು ಡೌಟ್ ಬರೋದಕ್ಕೆ ಕಾರಣ ಏನ್ ಸರ್, ರೀಸನ್ ಏನು?
ಅನೇಕ ಹಿಂದೂ ಧರ್ಮದ ಗುರುಗಳನ್ನ ಟಾರ್ಗೆಟ್ ಮಾಡಬೇಕು ಅನ್ನೋ ಒಂದು ಷಡ್ಯಂತ್ರ ಇತ್ತು. ಅದ್ರ ಬಗ್ಗೆ ನಾನು ಧ್ವನಿ ಎತ್ತಿದ್ದೆ. ಅದಲ್ಲದೆ ಸೆಪ್ಟೆಂಬರ್ 1, 2023ಕ್ಕೆ ಈ ಧರ್ಮ ಪ್ರಚಾರಕರು, ಅಮೇರಿಕದಲ್ಲಿ ಕೂತ್ಕೊಂಡಿರ್ತಕ್ಕಂಥ ಧರ್ಮ ಪ್ರಚಾರಕರು, ಚೆನ್ನೈಯಲ್ಲಿರ್ತಕ್ಕಂಥ ಅನೇಕ ಧರ್ಮ ಪ್ರಚಾರಕರನ್ನು ಹಿಡ್ಕೊಂಡು ಕರ್ನಾಟಕದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಮಾಡಬೇಕು, ಈ ಹಿಂದೂ ಧರ್ಮದ ಬಗ್ಗೆ ಅಸೂಯೆ ಉಂಟು ಮಾಡಬೇಕು, ಹಿಂದೂ ಧರ್ಮದಲ್ಲಿ ಬಿರುಕನ್ನು ಉಂಟು ಮಾಡಬೇಕು, ಇಲ್ಲಿನ ಒಂದು ಪ್ರಚಾರಕ್ಕೆ ಅಥವಾ ಧರ್ಮ ಮತಾಂತರಕ್ಕೆ ಯಾವುದು ಅಡ್ಡಿಯಾಗಿದೆ, ಯಾವುದು ತಡೆಗೋಡೆ ಆಗಿದೆ, ಆ ತಡೆಗೋಡೆಯನ್ನ ನೆಲಸಮ ಮಾಡಬೇಕು ಅಂತ ಹೇಳಿ ಹೊರಟಂತ ಕಾರ್ಯಕ್ರಮವೇ ಈ ಧರ್ಮ ಪ್ರಚಾರಕರು ಒಂದು ಇಂಟರ್ನ್ಯಾಷನಲ್ ವೆಬ್ಸೈಟನ್ನು ಮಾಡಿ ಅಲ್ಲಿ ಎಲ್ಲೆಲ್ಲಿ ಕನ್ವರ್ಷನ್ ಆಗ್ತಾ ಇಲ್ಲ, ಎಲ್ಲೆಲ್ಲಿ ಕನ್ವರ್ಷನ್ ಕಮ್ಮಿ ಆಗ್ತಾ ಇದೆ, ಭಾರತದಲ್ಲಿ ಹೆಚ್ಚಾಗಿ ಕನ್ವರ್ಷನ್ ಆಗಿರುವ ರಾಜ್ಯ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಒಡಿಸ್ಸಾ ಆಗಿರ್ಬೋದು, ಪಶ್ಚಿಮ ಬಂಗಾಳ ಆಗಿರ್ಬೋದು, ಎಲ್ಲ ಕಡೆ ಧರ್ಮ ಪರಿವರ್ತನೆ ಆಗ್ತಾ ಇದೆ. ಕರ್ನಾಟಕದಲ್ಲಿ ಯಾಕೆ ಆಗ್ತಾ ಇಲ್ಲ ಅನ್ನೋ ಒಂದು ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಕರ್ನಾಟಕದಲ್ಲಿ ಧರ್ಮಸ್ಥಳ ಒಂದು ಕೇಂದ್ರ ಬಿಂದುವಲ್ಲಿದೆ. ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ಅನೇಕ ಸವಲತ್ತುಗಳು ಮತ್ತು ಆ ಧರ್ಮದ ಆ ದೇವರ ಬಗ್ಗೆ ಇರ್ತಕ್ಕಂಥ ಪವಿತ್ರತೆಯನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಇಂಟರ್ನ್ಯಾಷನಲ್ ಕಂಪ್ನಿ ಏನಿದೆ ಇದು, ಇದನ್ನು ಸ್ಟಡಿ ಮಾಡಿ ನಮ್ಮ ಪ್ರಚಾರಕ್ಕೆ ಮತ್ತು ನಮ್ಮ ಧರ್ಮ ಪರಿವರ್ತನೆಗೆ ಯಾವುದು ಅಡ್ಡಗೋಡೆಯಾಗಿ ನಿಂತ್ಕೊಂಡಿದೆ, ಯಾವುದು ಅಡ್ಡಗೋಡೆಯಾಗಿ ನಿಂತ್ಕೊಂಡಿರ್ತಕ್ಕಂಥದ್ದು. ಒಂದು ಊಟ ಬೇಕು, ಒಂದು ಹಾಸ್ಪಿಟಲ್ ಬೇಕು, ಒಂದು ಎಜುಕೇಷನ್ ಬೇಕು, ಇದನ್ನ ಎಲ್ಲಿ ಕಮ್ಮಿ ಇದೆಯೋ ಅಲ್ಲಿ ಪ್ರಚಾರ ಮಾಡಬೇಕು. ಆದರೆ ಇದು ಸಂಪತ್ತಾಗಿ ಹೆಚ್ಚಾಗಿ ಇರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿ, ಅದನ್ನು ನಾವು ಬೆನ್ಮುರಿದ್ರೆ, ಆ ಸಂಸ್ಥೆಯನ್ನು ನಾವು ಮಟ್ಟ ಹಾಕಿದ್ರೆ ಕರ್ನಾಟಕದಲ್ಲಿ ಧರ್ಮ ಪ್ರಚೋದನೆ ಮತ್ತು ಧರ್ಮ ಕನ್ವರ್ಷನ್ ಅನ್ನ ಹೆಚ್ಚಾಗಿ ಮಾಡ್ಬೋದು ಅಂತ ಹೇಳಿ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಚೆನ್ನೈನ ಮಾಜಿ ಒಬ್ಬ ಸಿಟ್ಟಿಂಗ್ MP ಮುಖಾಂತರ ಇದನ್ನು ಹುನ್ನಾರ ಮಾಡಿದರು. ಅದು ನಾನು 2023 ಸೆಪ್ಟೆಂಬರ್ 1ಕ್ಕೇ ಹೋಮ್ ಮಿನಿಸ್ಟ್ರಿ ಅಮಿತ್ ಶಾ ಅವ್ರಿಗಾಗಿರ್ಬೋದು, ಇಲ್ಲಿನ DIG ಆಗಿರ್ಬೋದು, ಆಗಿನ ಹೋಮ್ ಮಿನಿಸ್ಟರ್ ಆಗಿರ್ಬೋದು, DCPಗಾಗಿರ್ಬೋದು, ನನ್ನ ಕಂಪ್ಲೇಂಟ್ ಕಾಪಿಯನ್ನು ಇಲ್ಲಿ ಪ್ರಚಾರಕ್ಕಾಗಿ ಧರ್ಮವನ್ನು ಬಳಸ್ಕೊಂಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟನ್ನು ನಾನು ಆವಾಗಲೇ 2023 ಸೆಪ್ಟೆಂಬರ್ 1ಕ್ಕೇ ಮಾಡಿ ಕರ್ನಾಟಕ ಪ್ರೆಸ್ ಕ್ಲಬ್ಬಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸನ್ನು ಮಾಡಿದ್ದೆ.
ಧಾರ್ಮಿಕ ಪುಣ್ಯ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟು ಅಲ್ಲಿ ಮತಾಂತರದ ಬಗ್ಗೆ ಅವರು ಮಾಡಿದಂಥ ಷಡ್ಯಂತ್ರವನ್ನು 2023ರಲ್ಲೇ prashanth sambargi ಅವರು ಹೇಳಿದ್ರು, ಆ ಕುರಿತಾಗಿ ಧ್ವನಿ ಎತ್ತಿದ್ರು. ಈಗ ಇಲ್ಲಿಯವರೆಗೂ ಕೂಡ ಬಂದು ನಿಂತಿದೆ. ಮುಂದೆ ಇದು ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ಬೆಂಗಳೂರು.
ಇನ್ನು prashanth sambargi ಮಹೇಶ್ ಶೆಟ್ಟಿ ತಿಮರೋಡಿ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳಿದ್ರು ಬನ್ನಿ ನೋಡೋಣ.
ಈಗ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತ ಈ ಎಲ್ಲ ಹೈಡ್ರಾಮಕ್ಕೂ ತಾವು ಹೇಳ್ತಿರುವಂತ ಮತಾಂತರ ವಿಚಾರಕ್ಕೂ ಏನ್ ಸಂಬಂಧ ಇದೆ ಸರ್?
ನೋಡಿ, ಮಹೇಶ್ ತಿಮರೋಡಿ ಆಗಿರ್ಬೋದು, ಮಟ್ಟಣ್ಣವರಾಗಿರ್ಬೋದು, ಜಗದೀಶ್ ಆಗಿರ್ಬೋದು, ಅನೇಕ ವಕೀಲರಾಗಿರ್ಬೋದು, ಕೇವಲ ಪೊಪೆಟ್ ಮಾತ್ರ. ಅವರಿಗೆ ಸಂಭಾವನೆ ಮತ್ತು ಅವರಿಗೆ ಬರ್ತಕ್ಕಂಥ ಬಕ್ಷಿಸು ಏನಿದೆ, ಧರ್ಮದ್ರೋಹದ ಕೆಲಸ ಮಾಡಲಿಕ್ಕೆ ಬರ್ತಕ್ಕಂಥ ದುಡ್ಡೇನಿದೆ, ಇದು ಅಂತಾರಾಷ್ಟ್ರೀಯ ಕನ್ವರ್ಷನ್ ರ್ಯಾಕೆಟಿನ ಮುಖಾಂತರ ಚೆನ್ನೈಗೆ ಬಂದು ಚೆನ್ನೈಲಿರ್ತಕ್ಕಂಥ ಒಬ್ಬ ಪೊಲಿಟಿಷಿಯನ್ ಯಾರು ಧರ್ಮ ಮತಾಂತರ ಮಾಡುವ, ಧರ್ಮ ಪ್ರಚಾರ ಮಾಡುವ ಶಕ್ತಿ ಕೇಂದ್ರ ಬಿಂದು ಆಗಿದೆ, ಅಲ್ಲಿಂದ ದುಡ್ಡು ಈಗ ಇವರಿಗೆ ಬಂದಿದೆ. ಸಮೀರ್ ಆಗಿರ್ಬೋದು, ಎಲ್ಲರೂ ಕೇವಲ ಪಪೆಟ್ ನೆಪ ಮಾತ್ರ. ಅವರ ಉದ್ದೇಶ ಅವರಿಗೆ ದುಡ್ಡು ಕೊಟ್ಟು ಹಿಂದೂಗಳನ್ನೇ ಎತ್ಕಟ್ಟಿಸಿ ಹಿಂದೂಗಳಿಂದನೇ ಹಿಂದೂ ಧರ್ಮವನ್ನ ವಿಭಜನೆ ಮಾಡಬೇಕು. ಕರ್ನಾಟಕದಲ್ಲಿರ್ತಕ್ಕಂಥ OBCಗಳು ಹೆಚ್ಚಾಗಿ ಧರ್ಮಸ್ಥಳ.